ಯಾರದು ಯಾರದು ಯಾರದು? ಹಾ ಅಜ್ಜಿ. ಪಾಪು ಅಂತಾಳೆ. ಚಿಕ್ಕ ಮಕ್ಕಳನ್ನ ಏನಾರು ನೋಡಿದ್ರೆ ಸಾಕು ಪಾಪು ಅಂತ ಅನ್ಬಿಡ್ತಾಳೆ. ಅಂದ್ರೆ ನಮ್ ರಾಘೋಶ್ ನೋಡಿದ್ರು ಸಾಕು ಪಾಪು ಅಂತಾಳೆ. ಹೆಂಗ್ ನೋಡ್ತಾವ್ರೆ ನೋಡಿ ಇಬ್ರುನು. ಇಬ್ರು ಅಷ್ಟೇ ಅವ್ರವ್ರ ಬಿಟ್ಟು ನೋಡಿ ಡ್ಯಾನ್ಸ್ ಮಾಡ್ತಾಳೆ ಮ್ಯೂಸಿಕ್ಗೆ. ಬಂತು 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 ಬಂತು. ಅವ್ರ ಅಪ್ಪನ ಹೆಂಗ್ ನೋಡ್ತಾವಳೆ ನೋಡಿ ಅವಳು. ನೋಡಿ ನೋಡಿ ಅಲ್ಲಿ ಹೋಗ್ಬೇಕು ಅಂತ ಅಲ್ಲಿ ಹೋಗ್ಬೇಕು ಅಂತ ಈ ಅಂತ ಅವಳೆ ಇಲ್ಲೂ ಕೂಡ. ಓ ಟಿವಿ ಮುಂದಕ್ಕೆ ಹೊರಟೋಗ್ಬಿಟ್ಲು. ಓ ಅಲ್ಲಿ ಆಟ ಆಡ್ತಾ ಇದಾರಲ್ಲ, ಅಜ್ಜಿ ಆಟ ಆಡಿಸ್ತಾ ಇದಾರಲ್ಲ, ಅದಕ್ಕೆ ಕರ್ಕೊಳ್ಳಿ ನನ್ನ ಅನ್ನೋ ಥರ ಅಂತ ಇದ್ದಾಳೆ. ಅಲ್ಲ ಎಷ್ಟು ದೂರ ಹೋಗಿ ನಿಂತವಳೆ, ಪಕ್ಕಕ್ಕೆ ಹೋಗಿ ನಿಂತ್ಕೊಂಡವಳೆ. ಅವಳನ್ನೇ ನೋಡ್ಕೊಳ್ಳೋದಕ್ಕೆ ಖುಷಿ ಅವಳಿಗೆ. ಆ ಟಿವಿ ಒಳಗಡೆಯಿಂದ ಕರ್ಕೊಳ್ಳಿ ಅನ್ನೋ ಥರ ಅಳ್ತಾ ನಿಂತವಳೆ ಹೋಗಿ ಮುಂದೆ. ಏನಾಯ್ತು? ಏನು ಏನಾಯ್ತು? ಹೋಗ್ಬೇಕಲ್ಲಿಗೆ ಹೋಗ್ಬೇಕಲ್ಲಿಗೆ. ಹಾ ಆಯ್ತು ಆಯ್ತು, ಹೋಗೋಣ ಹೋಗೋಣ.